ಧೃತಿ ಮೀನಾ ಊರಿಗೆ ಹೊರಟಿದ್ದರು. ಧೃತಿಯನ್ನು ಬಿಟ್ಟು ಹೋಗಿ ಅಂದಾಗ ಮೋಹಿತ್ ಮದುವೆಗೆ ಬರ್ತಾಳೆ ಅಲ್ವಾ, ಅವಾಗ ಇರ್ತಾಳೆ ಬಿಡಮ್ಮ ಅಂದು ಕರೆದುಕೊಂಡು ಹೋಗಿದ್ದರು. ಭಕ್ತಿ ಅಕ್ಕ ಅಮ್ಮ ಮನೆಗೆ ಹೋಗಿದ್ದರು. ಒಂದೆರಡು ದಿನ ಬಿಟ್ಟು ಅಂಜೂನ ತನ್ನ ಅಮ್ಮನ ಮನೆಗೆ ಕರೆದುಕೊಂಡು ಹೋಗಿ ಇದ್ದು ಬಂದಿದ್ದಳು ಭಕ್ತಿ. ಎಲ್ಲರೂ ಖುಷಿಯಿಂದ ದಿನಗಳನ್ನು ಕಳೆಯುತ್ತಿದ್ದರು. ಕೆಲಸಕ್ಕೆ ಹೊರಟಿದ್ದವ ತನಗೆ ಬಂದ ಫೋನ್ ಕಾಲ್ನಿಂದ ಆಫೀಸ್ಗೆ ಹೋಗದೆ ಕೆಳಗಡೆ ಬಂದ ಆರ್ಯ. ಭಕ್ತಿ ಭಕ್ತಿ. ಅಡುಗೆ ಮನೆಯಲ್ಲಿ ಇದ್ದವಳು, ಏನು ಯಾಕೆ ಕೂಗ್ತಿದ್ಯಾ? ಅದು ಎಲ್ಲಿಗೋ ಹೋಗ್ಬೇಕು, ಬೇಗ ರೆಡಿಯಾಗು. ಎಲ್ಲಿಗೆ? ಅವಳನ್ನು ನೋಡಿದ. ಯಾವುದೇ ಭಾವನೆಗಳು ಕಾಣಿಸಲಿಲ್ಲ. ಆಮೇಲೆ ಹೇಳ್ತೀನಿ, ಬೇಗ ರೆಡಿ ಆಗು ಬಾ. ಅಮ್ಮ, ನಾವು ಹೊರಗೆ ಹೋಗಿ ಬರೋದು ಮಧ್ಯಾಹ್ನ ಮೇಲೆ ಆಗುತ್ತೆ. ಸರಿನಪ್ಪ, ಹೋಗಿ ಬನ್ನಿ. ಪುಟ್ಟ ಹೋಗು, ರೆಡಿಯಾಗು. ಅವಳ ಕೈ ಹಿಡಿದು ಮೇಲೆ ಕರೆದುಕೊಂಡು ಬಂದವ ಅವಳ ಕೈಗೆ ತಾನೇ ವಾರ್ಡ್ರೋಬ್ನಲ್ಲಿ ಆರಿಸಿ ಪ್ಯಾರೆಟ್ ಗ್ರೀನ್ ಬಣ್ಣದ ಸೀರೆ ಕೈಗೆ ಇಟ್ಟಿದ್ದ. ಇದನ್ನು ಹುಡ್ಕೊಂಡು ಹತ್ತು ನಿಮಿಷದಲ್ಲಿ ರೆಡಿಯಾಗಿ ಬಾ, ಕೆಳಗಡೆ ಕಾಯ್ತಾ ಇರ್ತೀನಿ. ಎಲ್ಲಿಗೆ ಅಂತ ಹೇಳಿದ್ರೆ ರೆಡಿಯಾಗಬಹುದು. ಸಿಂಪಲ್ ಆಗಿ ನಾರ್ಮಲ್ ಆಗಿ ರೆಡಿ ಆಗು, ಏನು ಫಂಕ್ಷನ್ ಪಾರ್ಟಿ ಅಲ್ಲ, ಓಕೆನಾ? ಎಲ್ಲಿಗೆ ಅಂತ ನಿಂಗೆ ಗೊತ್ತಾಗುತ್ತೆ, ಬೇಗ ರೆಡಿಯಾಗಿ ಬಾ. ಹ್ಞೂ ಸರಿ ಅಂದವಳೆ ಅವನ ಆರಿಸಿಟ್ಟ ಸೀರೆ ಉಟ್ಟು ಎರಡು ಕಡೆಯಿಂದ ಸ್ವಲ್ಪ ಕೂದಲು ಹಿಡಿದು ಕ್ಲಿಪ್ ಹಾಕಿ ಕೂದಲನ್ನು ಆರಲು ಬಿಟ್ಟು ರೆಡಿಯಾಗಿ ಕೆಳಗೆ ಬಂದಳು. ನಡಿ ಹೊರಡೋಣ ಅತ್ತೆ, ಹೋಗಿ ಬರ್ತೀವಿ ಅಂತ ಹೇಳಿ ನಡೆದಳು. ಕಾರ್ನಲ್ಲಿ ಕುಳಿತವಳಿಗೆ ಕುತೂಹಲ. ಎಲ್ಲಿಗೆ ಹೇಳು ಆರ್ಯ? ನಿಂಗೆ ಗೊತ್ತಾಗುತ್ತಮ್ಮ, ಇರು. ಬೇರೆ ವಿಷಯವನ್ನು ಮಾತನಾಡುತ್ತಾ ಸಮಯ ದಾರಿ ಎರಡನ್ನೂ ಸವೆಸಿದ್ದರು. ಕಾರ್ ಸಿಟಿ ಬಿಟ್ಟು ಬಂದಾಗ ಆ ದಾರಿಯನ್ನು ಗುರುತಿಸಿದ್ದಳು ಭಕ್ತಿ. ಅವಳು ಅವನು ಹೋಗುತ್ತಿದ್ದ ಜಾಗ ತಿಳಿದು ಆರ್ಯ ಎಲ್ಲಿಗೆ ಅಂದಳು. ಅವಳನ್ನು ಒಮ್ಮೆ ನೋಡಿದ. ಅವಳ ಮುಖದಲ್ಲಿ ಮೂಡಿದ ಗೊಂದಲ ಗಾಬರಿ ನೋಡಿ ರಸ್ತೆ ಕಡೆ ಕಣ್ಣು ಹಾಯಿಸುತ್ತಾ, ನಿನ್ನ ಗೆಸ್ಸಿಂಗ್ ಕರೆಕ್ಟ್, ನೀನು ಅಂದ್ಕೊಳ್ತಿರೋ ಜಾಗಕ್ಕೆ ಹೋಗ್ತಿರೋದು. ಅವಳಿಗೆ ಎದೆಯಲ್ಲಿ ಏನೋ ನೋವು, ನಡುಕ. ಇವಾಗ ಯಾಕೆ ಅಂದಳು. ಮರ್ತಿದ್ದೀಯ ಭಕ್ತಿ, ಇವತ್ತಿಗೆ ಕರ್ಣ ಅವರು ಸತ್ತು ಐದು ವರ್ಷ ಆಯಿತು. ಅವಳು ಮನದಲ್ಲೇ ಕುಸಿದಳು. ಇದು ನಿಜವಾಗಿಯೂ ಅವಳು ಮರೆತು ಬಿಟ್ಟಿದ್ದಳು. ಅವಳ ಕಣ್ಣುಗಳು ಅಶ್ರುಧಾರೆ ಹರಿಸಿತ್ತು. ಆರ್ಯನಿಗೆ ಕಾಣದಂತೆ ಕಣ್ಣು ಒರೆಸಿಕೊಂಡವಳೆ ತನ್ನ ಮರೆವಿಗೆ ಶಪಿಸಿಕೊಂಡಳು. ಕಾರ್ ಗೇಟ್ ದಾಟಿ ಮುಂದೆ ಹೋಗಿ ನಿಂತುಕೊಂಡಿತು. ಮೊದಲೆಲ್ಲ ಒಬ್ಬಳೆ ಬರುತ್ತಿದ್ದ ಭಕ್ತಿಗೆ ಇಂದು ಆರ್ಯ ಜೊತೆಗೆ ಇದ್ದರೂ ಕಾಲುಗಳಲ್ಲಿ ನಡುಕ ಬಂದಿತ್ತು. ಸಮಾಧಿ ಬಳಿ ಬಂದು ನೋಡಿದಾಗ ಆಗಲೇ ಅವರ ಮನೆಯವರು ಬಂದು ಪೂಜೆ ಸಲ್ಲಿಸಿ ಹೋಗಿರೋದು ಕಾಣಿಸಿತು. ಇವಳ ಕೈ ಹಿಡಿದು ಕರೆದುಕೊಂಡು ಬಂದ ಆರ್ಯ ಅವಳನ್ನು ಹೋಗು ಅಂದನು. ಅವಳು ಅವನ ಮುಖ ನೋಡಿದಾಗ ಹೋಗು ಭಕ್ತಿ ಅಂದ. ಅವನು ಅವಳಿಗೆ ತಿಳಿಯದೆ ತಂದಿದ್ದ ಹೂವಿನ ಹಾರವನ್ನು ಕೊಡುತ್ತಾ ಕರ್ಣ ಫೋಟೋ ನೋಡುತ್ತಾ ಸಮಾಧಿಗೆ ಪೂಜೆ ಸಲ್ಲಿಸಿದಳು ಭಕ್ತಿ.
ಏನ್ ಚಿನ್ನಮ್ಮ, ನನ್ನ ಮರೆತು ಬಿಟ್ಟಿದ್ದೀಯಾ ಅಂತ ಕರ್ಣ ಹೇಳಿದಂತೆ ಆಗಿತ್ತು. ತಕ್ಷಣ ಕಣ್ಣು ಬಿಟ್ಟು ನೋಡಿದಳು. ಫೋಟೋದಲ್ಲಿ ನಗುತ್ತಿದ್ದ ಅವನ ಮುಖ ಅವಳನ್ನು ನೆನಪಿನಾಳಕ್ಕೆ ತಳ್ಳಿತು. ಆರ್ಯ ಇದ್ದಿದ್ದು ನೋಡಿ ಕಣ್ಣು ಒರೆಸಿಕೊಂಡವಳು ಆರ್ಯ ನಮಸ್ಕರಿಸಿದವನೇ ಅಲ್ಲೇ ಸ್ವಲ್ಪ ಹೊತ್ತು ಅವಳ ಜೊತೆ ಕುಳಿತ. ಅವಳ ಮೌನ ಕಂಡು ತಾನೇ ಮಾತು ಶುರು ಮಾಡಿದ. ಬೆಳಿಗ್ಗೆ ಆಫೀಸ್ಗೆ ಹೋಗೋಕೆ ರೆಡಿ ಆಗ್ತಿದ್ದೆ. ಕೀರ್ತನ ಕಾಲ್ ಮಾಡಿದ್ಲು. ಯಾವಾಗಲಾದರೂ ಒಮ್ಮೆ ಫೋನ್ ಮಾಡಿ ಮಾತಾಡ್ತಾಳೆ. ಅವಳು ಅದೇನೋ ಅಣ್ಣ ಅಣ್ಣ ಅಂತ ಕರೆಯೋದು ನೋಡಿದ್ರೆ ಅವಳನ್ನು ಅವಾಯ್ಡ್ ಮಾಡೋಕೆ ಆಗಲ್ಲ. ಅದಕ್ಕೆ ನಾನು ಅವಳಿಗೆ ಯಾವಾಗಲಾದರೂ ಕಾಲ್ ಮಾಡ್ತೀನಿ. ಇವತ್ತು ಬೆಳಿಗ್ಗೆ ಕಾಲ್ ಮಾಡಿದಾಗ ಇವತ್ತು ದಿನ ನೆನಪಿಸಿದ್ಲು. ನಾವು ಅಲ್ಲಿಗೆ ಪೂಜೆಗೆ ಹೋಗ್ತಿದ್ದೀವಿ ಅಂದ್ಲು. ನಾನು ಬಂದು ನಿನ್ನ ನೋಡಿದೆ. ಬಹುಶಃ ನಿನಗೆ ನೆನಪಿಲ್ಲ ಅಂತ ನಾನೇ ಹೇಳಿದೆ. ಕರ್ಕೊಂಡು ಬಂದೆ. ನಿಂಗೆ ನೋವು ಆಗಿರಬಹುದು ಭಕ್ತಿ, ಆದರೆ ನಮ್ಮ ಒಂದೊಂದು ಕರ್ತವ್ಯಗಳನ್ನು ನಾವು ಮಾಡಬೇಕಾಗುತ್ತೆ ಅಲ್ವಾ? ನಾನು ಇಲ್ಲಿಗೆ ಕರ್ಕೊಂಡು ಬಂದು ಯಾವ ದೊಡ್ಡತನ ತೋರಿಸ್ತಿಲ್ಲ ಭಕ್ತಿ. ನಿನ್ನ ಮನಸ್ಸಲ್ಲಿ ಮೊದಲು ಜಾಗ ಪಡೆದವರು ಅವರು. ಬಹುಶಃ ಅವರು ಇವತ್ತು ಇದ್ದಿದ್ರೆ ನೀನು ನನ್ನ ಜೊತೆ ಇವತ್ತು ಇರೋಕೆ ಆಗ್ತಾ ಇರಲಿಲ್ಲ. ನಿಂಗೆ ಸ್ವಾರ್ಥ ಅನಿಸಬಹುದು, ಆದರೂ ಅವರು ದೂರ ಹೋಗಿದ್ದಕ್ಕೆ ಅಲ್ವಾ ನೀನು ನನಗೆ ಸಿಕ್ಕಿದ್ದು. ಅದಕ್ಕಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸೋದು ನನ್ನ ಕರ್ತವ್ಯ ಅನ್ನಿಸ್ತು. ಮನಸ್ಸನ್ನು ನಿರಾಳ ಮಾಡ್ಕೊ, ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೋ ಆಯ್ತಾ? ನಾನು ಅವರ ವಿಷಯಕ್ಕೆ ಮೀಟ್ ಮಾಡಿದ ಪ್ರತಿಯೊಬ್ಬರ ಬಾಯಲ್ಲೂ ಬಂದಿದ್ದು ಒಂದೇ ಮಾತು, ತುಂಬ ಒಳ್ಳೆ ವ್ಯಕ್ತಿತ್ವ, ಸರಳತೆ, ಎಲ್ಲರನ್ನು ಪ್ರೀತಿಯಿಂದ ಆತ್ಮೀಯತೆಯಿಂದ ಮಾತನಾಡಿಸೋರು ಅಂತ. ಅಂಥವರ ಮನಸ್ಸಲ್ಲಿ ನೀನು ಸ್ಥಾನ ಪಡೆದುಕೊಂಡಿದ್ದು ಅದು ಅಷ್ಟು ಎತ್ತರದಲ್ಲಿ ಇದ್ದಿದ್ದು ನೋಡಿದ್ರೆ ನಿನ್ನ ಬಗ್ಗೆ ಹೆಮ್ಮೆ ಆಗುತ್ತೆ ಭಕ್ತಿ. ಅವನು ಒಬ್ಬನೇ ಮಾತನಾಡಿದ. ಅವಳ ಗಮನವನ್ನು ವಾಸ್ತವಕ್ಕೆ ತರಲು ಹೋಗೋಣ ಅಂದಳು. ಸರಿ. ಅಲ್ಲಿ ಜಾಸ್ತಿ ಹೊತ್ತು ಇರದೆ ಹೊರಟು ಬಂದರು. ಇವಾಗ ಅವರ ಮನೆಗೆ ಹೋಗೋಣ. ಬೇಡ ಆರ್ಯ, ಮನೆಗೆ ನಡಿ. ಎಲ್ಲಿಗೂ ಬೇಡ. ಅವರು ನಿನ್ನ ಮನೆಗೆ ಕರ್ಕೊಂಡು ಬಾ ಅಂತ ತುಂಬ ಸಲ ಹೇಳಿದ್ದಾರೆ ಕಣೆ. ಬೇಡ ಆರ್ಯ, ಪ್ಲೀಸ್. ಹೇ ಬಂಗಾರಿ, ಯಾರಾದರೂ ನಮ್ಮನ್ನ ಪ್ರೀತಿಯಿಂದ ಕರೀತಿದ್ದಾರೆ ಅಂದರೆ ನಾವು ಹೋಗ್ಲಿಲ್ಲ ಅಂದರೆ ಅವರಿಗೆ ನೋವಾಗುತ್ತೆ ಕಣೆ. ಅವರೇನೋ ಪ್ರೀತಿಯಿಂದ ನಿಂಗೆ ಅಂದಿರೋ ಮಾತಿಗೆ ಪಶ್ಚಾತ್ತಾಪದಿಂದ ಕರೀತಿದ್ದಾರೆ. ಪ್ಲೀಸ್ ಒಂದು ಸಲ ಹೋಗಿ ಬರೋಣ. ತುಂಬ ಸಲ ಹೇಳಿದ್ದಾರೆ. ನಾನೇ ನೀನು ಬರೋಕೆ ಒಪ್ಪಿಕೊಳ್ಳೋದಿಲ್ಲ ಅಂತ ನಿನಗೆ ಹೇಳಿರಲಿಲ್ಲ. ಆದರೂ ಹೈನೋ ಭಕ್ತಿ, ನಿಂಗೆ ನೋವಾಗುತ್ತೆ. ಆದರೂ ಇದು ಒಂದು ಸಲ ಸರಿ. ಅವಳು ಮತ್ತೇನು ಮಾತನಾಡದೆ ಸುಮ್ಮನೆ ಕುಳಿತಳು. ಸಿಟಿ ಒಳಗೆ ಬಂದವ ಕರ್ಣ ಮನೆಯ ದಾರಿ ಹಿಡಿದಿದ್ದ. ಅವರ ಮನೆ ಮುಂದೆ ಬಂದು ಕಾರ್ ನಿಲ್ಲಿಸಿದಾಗ ಕರ್ಣ ತಮ್ಮ ಅರುಣ್ ಬಂದು ಅವರನ್ನು ಮಾತನಾಡಿಸಿ ಒಳಗೆ ಕರೆದುಕೊಂಡು ಹೋಗಿದ್ದ. ಎಲ್ಲರೂ ಪ್ರೀತಿಯಿಂದ ಮಾತನಾಡಿಸಿ ತಿಂಡಿ ಕಾಫಿಯ ಉಪಚಾರ ಮಾಡಿದ್ದರು. ಹಾಲ್ನಲ್ಲಿ ಇದ್ದ ಅವನ ಫೋಟೋ ನೋಡಿ ಭಕ್ತಿ ಎಷ್ಟೇ ಬೇಡ ಅಂತ ತಡೆದುಕೊಂಡರೂ ಕಣ್ಣುಗಳಲ್ಲಿ ಕಂಬನಿ ಜಾರಿ ಕೆಳಗೆ ಬಂದಿತ್ತು. ಮೊದಲ ಸಲ ಮನೆಗೆ ಬಂದಾಗ ಕರ್ಣ ಅವಳ ಕೈ ಹಿಡಿದು ಮನೆಯನ್ನು ತೋರಿಸಿದ. ಆದರೆ ಇವರು ಯಾರಿಗೂ ಬಂದಿರೋದು ಗೊತ್ತಿರಲಿಲ್ಲ. ಕೀರ್ತನ ಬಂದು ಭಕ್ತಿಯನ್ನು ಕರೆದುಕೊಂಡು ಮೇಲೆ ಹೋದಳು. ಆರ್ಯ ಅವರ ಹಿಂದೆ ಅರುಣ್ ಜೊತೆ ಮಾತನಾಡುತ್ತಾ ಹೆಜ್ಜೆ ನಿಧಾನಕ್ಕೆ ಹಾಕಿದ್ದ.
ಕರ್ಣ ರೂಮ್ನಲ್ಲಿ ನಿಂತಿದ್ದಳು ಭಕ್ತಿ. ಅವಳಿಗೆ ಹಿಂದೆ ಇಲ್ಲಿಗೆ ಬಂದಾಗ ಅವನೊಡನೆ ನಡೆದ ಪ್ರತಿಯೊಂದು ಘಟನೆಗಳು ಕಣ್ಣ ಮುಂದೆ ಹಾದು ಹೋಗಿದ್ದವು. ಅಂದು ಅವನ ರೂಮ್ ಹೇಗಿತ್ತೋ ಇವತ್ತಿಗೂ ಹಾಗೇ ಇದೆ. ಅವನ ರೂಮ್ ತುಂಬ ಅವಳ ಫೋಟೋಗಳ ಹಾವಳಿ. ವಾರ್ಡ್ರೋಬ್ನಲ್ಲಿ ಇದ್ದ ಅವನ ಬಟ್ಟೆಗಳನ್ನು ಮುಟ್ಟಲು ಅವನನ್ನು ಆ ಡ್ರೆಸ್ನಲ್ಲಿ ನೋಡಿದ್ದು ನೆನಪಿನ ಅಲೆಯಾಗಿ ಒಂದರ ಹಿಂದೆ ಒಂದು ಬಂದವು. ಅವಳು ಕಣ್ಣು ತುಂಬಿಕೊಂಡು ನಿಂತಿರಲು ಆರ್ಯ ಅಲ್ಲಿಗೆ ಬಂದು ಭಕ್ತಿ ಅಂದನು. ಹ್ಞೂ ಕಣ್ಣು ಒರೆಸುತ್ತಾ ಹಿಂದೆ ನೋಡಿದಳು. ಅವನ ರೂಮ್ ತುಂಬ ಇರುವ ಅವಳ ನಗುವಿನ ಫೋಟೋಗಳನ್ನು ನೋಡಿ ಕರ್ಣನ ಪ್ರೀತಿಯ ಆಳ ಹರಿತಿದ್ದ. ತುಂಬ ಚೆನ್ನಾಗಿದ್ದಾವೆ ನಿನ್ನ ಫೋಟೋಗಳು. ಅಣ್ಣನಿಗೆ ಸಂಬಂಧಿಸಿದ ಯಾವ ವಸ್ತುವನ್ನು ಹಾಳು ಮಾಡೋದು ಬೇಡ. ಅವನ ರೂಮ್ ಅಲ್ಲಿರುವ ವಸ್ತುಗಳು ಎಲ್ಲ ಹಾಗೇ ಇರಲಿ ಅಂತ ಅಪ್ಪ ರೂಮ್ ಬಾಗಿಲು ಹಾಕಿಸಿದ್ದಾರೆ. ಹೀಗೆ ಯಾವಾಗಲಾದರೂ ಒಮ್ಮೆ ಮಾತ್ರ ತೆಗೆಯೋದು, ಕ್ಲೀನ್ ಮಾಡಿಸೋದು, ಮತ್ತೆ ಡೋರ್ ಹಾಕೋದು ಅಂದಳು ಕೀರ್ತಿ. ಅಲ್ಲಿಂದ ಕೆಳಗೆ ಬಂದ ಭಕ್ತಿ ಹೊರಡ್ತೀವಿ ಅಂದಾಗ ಅವರೆಲ್ಲ ಬಲವಂತ ಮಾಡಿದ್ದಕ್ಕೆ ಶಾಸ್ತ್ರಕ್ಕೆ ಅನ್ನುವಂತೆ ಎರಡು ತುತ್ತು ತಿಂದಿದ್ದಳು. ಅವರಿಗೆಲ್ಲ ತಿಳಿಸಿ ಮನೆ ದಾರಿ ಹಿಡಿದರು ಆರ್ಯ ಭಕ್ತಿ. ಅವರ ಮನೆಗೆ ಬಂದಾಗ ಆಗಲೇ ಮಧ್ಯಾಹ್ನ ಮೇಲೆ ಆಗಿತ್ತು. ಅವಳ ಮನಸ್ಸು ಕರ್ಣನ ನೆನೆದು ದುಃಖಿಸುತ್ತಿತ್ತು. ಹೊರಗಡೆ ತೋರಿಸಿಕೊಳ್ಳದೆ ನಾರ್ಮಲ್ ಆಗಿ ಇರುವಂತೆ ಇದ್ದಳು. ಅವಳ ಮನ ಅರಿತವ ಅವಳ ನೋವನ್ನು ಅರ್ಥ ಮಾಡಿಕೊಂಡಿದ್ದ. ಅವಳನ್ನ ಅವಳ ಪಾಡಿಗೆ ಬಿಟ್ಟರೂ ಸಂಜೆಯವರೆಗೂ ಇದ್ದ ಅವಳ ಮೌನ ಅವನನ್ನು ಕಾಡಿದಾಗ ಅವಳ ಬಳಿ ಬಂದವನೇ ಅವಳನ್ನು ಹಗುರವಾಗಿ ಬಳಸಿದ್ದ. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಅವಳ ಮನ ಸ್ವಲ್ಪ ತಹಬದಿಗೆ ಬಂದಿತ್ತು. ನಿನ್ನ ಮನಸ್ಸಿನ ಪ್ರತಿಯೊಂದು ತೊಳಲಾಟ ನನಗೆ ಅರ್ಥ ಆಗುತ್ತೆ ಭಕ್ತಿ, ಆದರೂ ಒಂದು ಮಾತು ಅಂದನು. ಏನು ಅಂದಳು ಅವನನ್ನೇ ನೋಡುತ್ತಾ. I love you. ತುಂಬ ಆಳವಾಗಿ ಬಂದಿತ್ತು ಆ ಪದ. ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಅವಳ ಮನ ಮತ್ತೊಮ್ಮೆ ಅವನ ಪ್ರೀತಿಗೆ ಸೋತಿತ್ತು. ಅವಳ ಮನಸ್ಸು ಹಗುರಾಗಿತ್ತು. ಆರ್ಯನ ಪ್ರೀತಿಯಲ್ಲಿ ಪ್ರತಿದಿನ ಮುಳುಗಿ ಹೇಳುತ್ತಿದ್ದಳು ಭಕ್ತಿ. ಅವನದ್ದು ಅಂಬರದಷ್ಟು, ಶಿಖರದಷ್ಟು, ಸಾಗರದಷ್ಟು ಅಳತೆ ಮೀರಿದ ಪ್ರೀತಿ. ಸ್ವತಃ ಅವನಿಗೆ ಗೊತ್ತಿರಲಿಲ್ಲವೇನೋ ನಾನು ಇವಳನ್ನ ಮುಂದೆ ಇಷ್ಟು ಪ್ರೀತಿ ಮಾಡುವೆ ಎಂದು. ಅವಳ ಪ್ರೀತಿಯೇನು ಕಡಿಮೆ ಅಲ್ಲ. ಅವಳ ಉಸಿರೇ ಅವನು. ಏನು ಬೇಕಾದರೂ ಸಹಿಸಿಯಾಳು, ಆದರೆ ಅವನಿಂದ ಕೊಂಚ ನಿರ್ಲಕ್ಷ್ಯವನ್ನು ಸಹಿಸಿಯಾಳು. ಅವಳಿಗೆ ಅವನೇ ಜೀವ, ಜೀವನ. ಇಬ್ಬರ ಪ್ರೀತಿ ಸಂಸಾರ ಎರಡು ಯಾವುದೇ ಅಡೆತಡೆ ಇಲ್ಲದೆ ಸುಂದರವಾಗಿ ನಡೆಯುತ್ತಿತ್ತು. ಅಂಜು ತುಂಬ ಖುಷಿಯಾಗಿದ್ದಳು. ಅತ್ತೆ ಮಾವ ಮಗಳಂತೆ ನೋಡಿಕೊಳ್ಳುತ್ತಿದ್ದರು. ಸೋದರಿಯಂತೆ ಗೆಳತಿಯಂತೆ ಕಾಳಜಿ ಮಾಡುತ್ತಿದ್ದ ಭಕ್ತಿ. ತಮ್ಮನಂತೆ ಇದ್ದ ಆರ್ಯ ಯಾರೂ ಅವಳಿಗೆ ನೋವಾಗುವಂತೆ ನಡೆದುಕೊಳ್ಳುತ್ತಿರಲಿಲ್ಲ. ಅಭಿ ಅವಳ ಸಂತೋಷವನ್ನು ನೋಡಿ ತಾನು ಖುಷಿಯಾಗಿದ್ದನು. ಅವಳನ್ನ ಚೆಕಪ್ ಕರೆದುಕೊಂಡು ಹೋಗುವುದು ಅವನಿಗೆ ತಪ್ಪಿತ್ತು. ಜ್ಯೋತಿ ಭಕ್ತಿ ಅವಳ ಜೊತೆ ಹೋಗಿ ತೋರಿಸಿಕೊಂಡು ಹುಷಾರಾಗಿ ಕರೆದುಕೊಂಡು ಬರುತ್ತಿದ್ದರು. ಒಟ್ಟಾರೆ ಮನೆಯಲ್ಲಿ ನೆಮ್ಮದಿ ತುಂಬಿತ್ತು. ಅಂಜುಗೆ ಏಳು ತುಂಬಿ ಎಂಟು ತಿಂಗಳು. ಅಭಿ ತನ್ನವಳನ್ನ ತುಂಬ ಅಸ್ಥೆಯಿಂದ ನೋಡಿಕೊಳ್ಳುತ್ತಿದ್ದ. ಜ್ಯೋತಿ ಪ್ರಸನ್ನ ತಮ್ಮ ಮಕ್ಕಳ ಸಂಸಾರ ಅವರ ಖುಷಿ ನೋಡುತ್ತಾ ಮೊಮ್ಮಗುವಿನ ನಿರೀಕ್ಷೆಯಲ್ಲಿ ಕಾಲ ಕಳೆಯುತ್ತಿದ್ದರು. ಮೋಹಿತ್ ಮದುವೆ ತಯಾರಿ ನಡೆಯುತ್ತಿತ್ತು. ಸ್ವಲ್ಪ ದಿನದಲ್ಲೇ ಅವನ ಮದುವೆ ಇತ್ತು. ಆರ್ಯ ಅಶೋಕ್ ಅವನ ಜೊತೆ ನಿಂತು ಎಲ್ಲ ಕೆಲಸಗಳಿಗೂ ಸಹಾಯ ಮಾಡುತ್ತಾ ಜೊತೆಯಾಗಿದ್ದರು. ಮೋಹಿತ್ಗೆ ಏನ್ ಗಿಫ್ಟ್ ಕೊಡ್ತೀಯ ಆರ್ಯ? ಬಟ್ಟೆ ಮಡಚುತ್ತಾ ಕೇಳಿದಳು ಭಕ್ತಿ. ನಂಗೂ ಗೊತ್ತಾಗ್ತಿಲ್ಲ ಕಣೆ. ಒಳ್ಳೆ ಪ್ಲೇಸ್ಗೆ ಹನಿಮೂನ್ ಟಿಕೆಟ್ ಬುಕ್ ಮಾಡಿ ಕೊಡಬಹುದು ಅಲ್ವಾ? ಹ್ಞೂ, ಒಳ್ಳೆ ಐಡಿಯಾ, ನೋಡೋಣ ಬಿಡು. ಭವ್ಯ ಯಾವಾಗ ಬರ್ತಾಳಂತೆ?
ಅವಳು ಸರಿಯಾಗಿ ಏನು ಹೇಳಿಲ್ಲ ಆರ್ಯ, ವರುಣ್ಗೆ ರಜೆ ಸಿಗ್ತಿಲ್ಲ ಅಂತಿದ್ಲು. ಅವನ ಬಳಿ ಬಂದು ಎದೆ ಮೇಲೆ ತಲೆ ಇಟ್ಟು ನುಡಿದಳು. ಮದುವೆ ಹಿಂದಿನ ದಿನ ಬಂದರೂ ಸಾಕು, ಮಿಸ್ ಮಾಡದೆ ಅಲ್ವಾ? ಹ್ಞೂ, ಮಿಸ್ ಮಾಡಲ್ಲ, ಬರ್ತಾಳೆ. ಹ್ಞೂ, ಬರಲಿ, ಅವಳು ಇದ್ರೇನೆ ನಮ್ಮ ಗ್ರೂಪ್ ಕಂಪ್ಲೀಟ್ ಆಗೋದು. ಹ್ಞೂ ಆರ್ಯ, ನಿಜ. ಅವನ ಕೈಗಳು ಅವಳನ್ನು ಬಳಸಿದ್ದವು. ಮೋಹಿತ್ ಮದುವೆ ಹತ್ತಿರದಲ್ಲಿತ್ತು. ಎಲ್ಲರಿಗೂ ಸಂಭ್ರಮದ ವಿಚಾರ. ಮೋಹಿತ್ ಆರ್ಯ ಜೊತೆ ಅವನ ಮನೆಗೆ ಬಂದಾಗ ಅದೇನೋ ಮೆಹಂದಿ ಶಾಸ್ತ್ರ ಅಂತೆ ಅಮ್ಮ ಹೇಳ್ತಿದ್ರು, ಭಕ್ತಿನ ಕಳಿಸಿ ಆಂಟಿ ಅಂದಾಗ ಎರಡು ದಿನ ಮುಂಚೆನೆ ಬರ್ತಾಳೆ ಬಿಡು ಅಂದಿದ್ದರು ಜ್ಯೋತಿ. ದಿನಗಳು ಯಾರ ಅಪ್ಪಣೆ ಕಾಯದೆ ಉರುಳುತ್ತಿದ್ದವು. ಎಲ್ಲರೂ ತಮ್ಮ ದಿನನಿತ್ಯದ ಕಾಯಕದಲ್ಲಿ ತೊಡಗಿದ್ದರು. ಮೋಹಿತ್ ಮದುವೆ ಸಂಭ್ರಮ. ಮೋಹಿತ್ನ ಮನೆಗೆ ಎರಡು ದಿನ ಮುಂಚೆನೇ ಹೊರಡುವೆ ಎಂದ ಭಕ್ತಿ ಮಾತಿಗೆ ಮುನಿಸಿಕೊಂಡಿದ್ದ ಆರ್ಯ. ಇಲ್ಲಿಂದ ಹೋಗೋಕೆ ಇಪ್ಪತ್ತು ನಿಮಿಷ ಇಲ್ಲ, ಅರ್ಧ ಗಂಟೆ ಆಗುತ್ತೇನೋ ಅಷ್ಟೆ, ಹೋಗಿ ವಾಪಸ್ ಬಾ, ಅಲ್ಲೇ ಉಳಿದುಕೊಳ್ಬೇಡ ಆರ್ಯ ತನ್ನ ಹೆಂಡತಿಗೆ ಹೇಳುತ್ತಿದ್ದ. ಅಲ್ಲಿ ಅವಳು ಎಲ್ಲರ ಜೊತೆಗೆ ಇದ್ದರೆ ನಾನು ಅವಳ ಕಣ್ಣಿಗೆ ಕಾಣಿಸೋದೇ ಇಲ್ಲ ಎಂಬುವುದು ಅವನ ಯೋಚನೆ. ಹೋದ್ರೆ ಏನಾಯ್ತು ಬಿಡೋ, ನೀನು ಬೇಕಿದ್ರೆ ಹೋಗಿರು. ಕವಿ ನನಗೆ ಬರೋಕೆ ಹೇಳಿದ್ಲು, ನಾನು ಇಲ್ಲಿ ಅಂಜು ಜೊತೆ ಇರ್ತೀನಿ, ಅವಳು ಅಲ್ಲಿಗೆ ಹೋಗಿ ಬರೋದು ಮಾಡ್ತಾಳೆ ಬಿಡು. ಹ್ಞೂ, ನೀನು ಎಲ್ಲದಕ್ಕೂ ಅವಳ ಪರ ಮಾತಾಡಿದ್ರೆ ನಾನು ಏನು ಹೇಳಿ? ಏನಾದರೂ ಮಾಡ್ಕೊಳ್ಳಿ ಅವನ ಗುಣಗಾಟ. ರಾತ್ರಿ ಊಟ ಮುಗಿಸಿ ಬಂದವನಿಗೆ ಅಲ್ಲಿ ಅವಳು ನನಗೆ ಸರಿಯಾಗಿ ಮಾತಾಡೋಕೆ ಸಿಗಲ್ಲ, ಬ್ಯುಸಿ ಇರ್ತಾಳೆ ಎಂಬುವುದೇ ತಲೆಯಲ್ಲಿ ಇದ್ದಿದ್ದು. ಅವನ ಬಳಿ ಬಂದವಳಿಗೆ ಅದನ್ನು ಹೇಳಿದ ಕೂಡ. ಸರಿ ಬಿಡು, ಉಳಿದುಕೊಳ್ಳೋದಿಲ್ಲ, ಹೋಗಿ ಶಾಸ್ತ್ರಗಳು ಮುಗಿಸಿಕೊಂಡು ನಿನ್ನ ಜೊತೆ ಮತ್ತೆ ಇಲ್ಲಿಗೆ ಬರ್ತೀನಿ, ಓಕೆನಾ? ಜಾಣೆ ನನ್ನ ಹೆಂಡತಿ. ಅವನ ಮುಖದಲ್ಲಿ ನಗು ನೆಲೆಸಿತ್ತು. ಆರ್ಯ, ನೀನು ನನ್ನ ಇಷ್ಟೊಂದು ಪ್ರೀತಿ ಮಾಡ್ತಿದ್ದೀಯಾ, ಅಕಸ್ಮಾತ್ ನಂಗೆ ಏನಾದರೂ ಆದರೆ ಏನು ಮಾಡ್ತೀಯಾ? ಕಪಾಳಕ್ಕೆ ಬಾರಿಸ್ತೀನಿ ನೋಡು ಈಡಿಯಟ್. ಇನ್ನೊಂದು ಸಲ ಹೀಗೆಲ್ಲ ಮಾತಾಡಿದ್ರೆ ಅಷ್ಟೆ, ಆವಾಗ ಇರೋದು ನಿಂಗೆ. ಹತ್ತಿರ ಇದ್ದವಳಿಂದ ದೂರ ಸರಿದು ಕುಳಿತ. ಅವನು ಇಂಥ ವಿಷಯವನ್ನು ಕಲ್ಪನೆಯಲ್ಲೂ ಮಾಡಿಕೊಳ್ಳಲಾರ. ಸಾರಿ ಆರ್ಯ, ಅವನ ಭುಜಕ್ಕೆ ಹೊರಗೆ ಹೇಳಿದಳು. ಅವನು ಏನೊಂದು ಹೇಳದೆ ಸುಮ್ಮನೆ ಕುಳಿತಿದ್ದ. ಆರ್ಯ ಅವನನ್ನು ತನ್ನ ಕಡೆ ತಿರುಗಿಸಿಕೊಂಡವಳಿಗೆ ಅವನ ಕಣ್ಣುಗಳು ನೀರು ತುಂಬಿಕೊಂಡಿದ್ದು ನೋಡಿ ನಾನು ಮಾತಾಡಿ ತಪ್ಪು ಮಾಡಿದೆ ಅನಿಸಿತು. ನಾನು ಸುಮ್ಮನೆ ತಮಾಷೆಗೆ ಹೇಳಿದ್ದು ಆರ್ಯ, ಸಾರಿ, ನಿಂಗೆ ಬೇಜಾರು ಮಾಡೋದಿಕ್ಕಲ್ಲ. ಗೊತ್ತಿಲ್ಲ ಭಕ್ತಿ, ನೀನು ಸ್ವಲ್ಪ ಹೊತ್ತು ಕಣ್ಣಿಗೆ ಕಾಣದೇ ಇದ್ರೆ, ನಿನ್ನ ಜೊತೆ ಮಾತನಾಡದಿದ್ರೆ ನನ್ನ ಮನಸ್ಸು ಅದೆಷ್ಟು ಒದ್ದಾಡುತ್ತೆ ಗೊತ್ತಾ? ನಿನ್ನ ಬಿಟ್ಟು ಇರೋಕೆ ಆಗಲ್ಲ ಕಣೆ. ಇನ್ನೊಂದು ಸಲ ಈ ಥರ ಹುಚ್ಚುಚ್ಚಾಗಿ ಮಾತಾಡಬೇಡ ಪ್ಲೀಸ್. ಅವನ ಧ್ವನಿಯಲ್ಲಿ ಇದ್ದ ಪ್ರೀತಿ ಅವಳಿಗೆ ಅರ್ಥ ಆಗಿತ್ತು. ಸರಿ, ಮಾತಾಡಲ್ಲ ಸಾರಿ. ಅವನ ಮುಖವನ್ನು ಹಿಡಿದು ಮುದ್ದಿಸುತ್ತಾ ಹೇಳಿದಾಗ ಅವನ ಕೋಪ ತಾಪ ಎಲ್ಲ ಕಡಿಮೆ ಆಗಿತ್ತು. ಮೋಹಿತ್ ಮನೆಯಲ್ಲಿ ಮೆಹಂದಿ ಶಾಸ್ತ್ರ. ಭವ್ಯ ಮೊದಲು ಬರೋದಿಲ್ಲ ಅಂತ ಅಂದಿದ್ದಳು. ಅವಳು ಬಂದಿಲ್ಲ ಅಂತ ಎಲ್ಲ ಬೇಜಾರು ಮಾಡಿಕೊಂಡಿದ್ದರು. ಎಲ್ಲರೂ ಶಾಸ್ತ್ರ ಮುಗಿಸಿ ಕುಳಿತಿದ್ದವರಿಗೆ ಸಡನ್ ಆಗಿ ಬಂದು ಸರ್ಪ್ರೈಸ್ ಅಂತ ಕೂಗಿದ ಭವ್ಯಾಳನ್ನು ನೋಡಿ ಅವಳನ್ನು ತಬ್ಬಿಕೊಂಡು ಖುಷಿಪಟ್ಟರು.
ನಂತರ ಎಲ್ಲರೂ ಸೇರಿ ಸರಿಯಾಗಿ ಮಂಗಳಾರತಿ ಮಾಡಿದ್ದರು. ವರುಣ್ ಎಲ್ಲಿ ಬರಲಿಲ್ವಾ? ಭಕ್ತಿ ಕೇಳಿದಳು. ಅವರು ಬರಲಿಲ್ಲ, ಮದುವೆಗೆ ಬರ್ತಾರೆ, ನಾನು ಒಬ್ಬಳೆ ಬಂದೆ. ಅಲ್ಲ ಕಣೆ, ಮೊದಲೇ ಬರ್ತೀನಿ ಅಂದಿದ್ರೆ ಬಂದು ಪಿಕಪ್ ಮಾಡ್ತಿರ್ಲಿಲ್ವಾ? ಆರ್ಯ ಅವಳ ಭುಜ ಬಳಸಿ ಹೇಳಿದ. ಬ್ಯುಸಿ ಇರ್ತೀರಾ, ಸುಮ್ಮನೆ ನಿಮಗೆ ತೊಂದರೆ ಯಾಕೆ ಅಂತ ನಾನೇ ಬಂದೆ. ಏನು ಮದುಮಗ ಫುಲ್ ಮಿಂತಿದ್ದೀಯಾ? ಮೋಹಿತ್ನನ್ನು ನೋಡುತ್ತಾ ಅವನ ಬಳಿ ಬಂದು ಹೇಳಿದಳು. ನೀನೇನಾದರೂ ಬರ್ದೇ ಇದ್ದಿದ್ರೆ ನಾನು ಮತ್ತೆ ನಿನ್ನ ಯಾವತ್ತೂ ಮಾತನಾಡಿಸ್ತಾ ಇರಲಿಲ್ಲ ಕಣೆ. ಅಯ್ಯೋ ನಿನ್ನ, ನಾನು ಹೇಗೋ ಬರದೇ ಇರಲಿ, ಅದು ನಿನ್ನ ಮದುವೆಗೆ ಮುಹೂರ್ತಕ್ಕಾದರೂ ಬರ್ತಿದ್ದೆ, ಮಿಸ್ ಮಾಡ್ತಾ ಇರಲಿಲ್ಲ. ಅವನ ಭುಜಕ್ಕೆ ಕೈ ಒತ್ತಿಕೊಂಡು ನಿಂತು ನುಡಿದಳು. ಅಂತೂ ನಮ್ಮ ಗ್ರೂಪ್ನ ದುರ್ಗಮ್ಮ ಬಂದ್ಲು, ಇವಾಗ ಗ್ರೂಪ್ ಕಂಪ್ಲೀಟ್ ಆಯಿತು ಅಶೋಕ್ ನಗುತ್ತಾ ಹೇಳಿದಾಗ, ಜಾಡಿಸಿ ಒದ್ರೆ ಅದೇ ನಿನ್ನ ಗಂಡನಿಗೆ ಹೊಡೆಯೋ ಥರನಾ ತಮಾಷೆಯಿಂದ ನಗುತ್ತಾ ಹೇಳಿದ ಅಶು. ನಾಯಿ ನನ್ನ ಮಗನೇ, ಅಶುಗೆ ಒಡೆಯುತ್ತಾ ಬೈಗುಳ ಶುರು ಮಾಡಿದ್ದಳು. ಅಂತೂ ಮದುವೆ ಮನೆ ಗಲಾಟೆ ಸದ್ದುಗಳಿಂದ ಕೂಡಿತು. ಮೋಹಿತ್ನನ್ನು ರೇಗಿಸುತ್ತಾ ನಿಧಿ ಹೆಸರೇಳಿಸಿ ಅವನನ್ನು ನಾಚಿಕೆ ಪಡಿಸುತ್ತಿದ್ದರು ಎಲ್ಲರೂ. ಭಕ್ತಿ ತನ್ನ ಅತ್ತೆ ಮತ್ತೆ ಅಂಜು ಜೊತೆ ಕವಿತಾ ಮನೆಗೆ ಹೋಗಿ ಸಂಜೆಯವರೆಗೂ ಇದ್ದು ಸಂಜೆ ಇಲ್ಲ ರಾತ್ರಿ ಮನೆಗೆ ಬರುತ್ತಿದ್ದಳು. ಮೋಹಿತ್ಗೆ ಮನೆಯಲ್ಲಿ ಅರಿಶಿಣ ಹಚ್ಚುವಾಗ ಸ್ನೇಹಿತರು ಖುಷಿಯಿಂದ ಅವನ ಮುಖ ಮೈಗೆಲ್ಲ ಅರಿಶಿಣ ಹಚ್ಚಿದರು. ಚಪ್ಪರ ಶಾಸ್ತ್ರವನ್ನು ಆರ್ಯ, ಅಶೋಕ್, ಅಭಿ ಎಲ್ಲ ಸೇರಿ ನಡೆಸಿಕೊಟ್ಟಿದ್ದರು. ಲೋ, ಇನ್ನು ಏನಾದರೂ ಇದರಲ್ಲಿ ಇಡೋದು ಇದ್ರೆ ಕೊಡು, ಮೋಹಿತ್ ಸೂಟ್ಕೇಸನ್ನು ರೆಡಿ ಮಾಡುತ್ತಾ ಕೇಳಿದಳು ಭಕ್ತಿ. ನನಗೆ ಅಷ್ಟೇ ಕಣೆ ಗೊತ್ತಿರೋದು, ಅಮ್ಮನ ಕೇಳು. ಕೈಯಲ್ಲಿ ಹಿಡಿದಿದ್ದ ಫೋನಿಂದ ತಲೆ ಎತ್ತದೆ ನುಡಿದ ಮೋಹಿತ್. ಭವ್ಯ ಆಂಟಿನ ಕೇಳು, ಮೋಹಿತು ಬಟ್ಟೆ ಎಲ್ಲ ಪ್ಯಾಕ್ ಆಗಿದೆ, ಮತ್ತೇನಿಡಬೇಕು ಅಂತ. ಹಾಂ ಕೇಳ್ತೀನಿ. ಅವನ ಬಟ್ಟೆಗಳು, ಇಂಪಾರ್ಟೆಂಟ್ ಥಿಂಗ್ಸ್ ಎಲ್ಲ ಪ್ಯಾಕ್ ಮಾಡಿ ಎಲ್ಲ ಜೋಡಿಸಿಟ್ಟು ತನ್ನ ಮನೆಗೆ ಬಂದ ಭಕ್ತಿ ತನ್ನ ಹಾಗೂ ಆರ್ಯನ ಬಟ್ಟೆ ಪ್ಯಾಕಿಂಗ್ ಮಾಡಲು ಕುಳಿತಳು. ಸಂಜೆ ಚೌಟ್ರಿಗೆ ಹೋಗಬೇಕು, ಇನ್ನು ಪ್ಯಾಕಿಂಗ್ ಮಾಡೋದ್ರಲ್ಲೇ ಇದೆಯಲ್ಲೇ. ನೀನು ಎಲ್ಪ್ ಮಾಡು ಆರ್ಯ, ನೀನು ಬರೀ ಆ ಕಡೆ ಈ ಕಡೆ ಅಡ್ಡಾಡೋದೇ ಮಾಡಬೇಡ. ಹೋಗೆ ಆರ್ಯ, ನನಗೆ ಬೇರೆ ಕೆಲಸ ಇದೆ ಬಂಗಾರಿ. ಆರ್ಯ ಪ್ಲೀಸ್, ಮುಖ ಸಪ್ಪಗೆ ಮಾಡಿ ಕೇಳಿದಳು. ಓಕೆ ಓಕೆ ಮಾಡ್ತೀನಿ, ಅದಕ್ಕೂ ಮುಖ ಊದಿಸ್ಕೊಂಡು ಕುತ್ಕೊಂಬೇಡ. ಅವಳು ಕೊಟ್ಟ ಬಟ್ಟೆಯನ್ನು ಬ್ಯಾಗ್ನಲ್ಲಿ ಇಟ್ಟು ಅವಳಿಗೆ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿದ್ದಕ್ಕೆ ಕಾಣಿಕೆ ಅವಳಿಂದ ಬಲವಂತವಾಗಿ ಕಾಡಿಸಿ ಪಡೆದಿದ್ದ ತುಂಟ. ಸಂಜೆ ಚೌಟ್ರಿ ಕಡೆ ಪಯಣ. ಮೋಹಿ ಮನೆಗೆ ಬಂದು ಎಲ್ಲರೂ ಅಲ್ಲಿಂದ ಹೊರಟಿದ್ದರು. ಎಲ್ಲ ಸ್ನೇಹಿತರು, ನೆಂಟರು, ಬಂಧು ಬಳಗದವರು ಎಲ್ಲರೂ ಛತ್ರದ ತುಂಬ ತುಂಬಿದ್ದರು. ನಿಧಿ ಮನೆಯವರು ನೆಂಟರ ಜೊತೆ ಬಂದರು. ಇಬ್ಬರನ್ನು ನಿಲ್ಲಿಸಿ ಆರತಿ ಮಾಡಿ ಛತ್ರದ ಒಳಗೆ ಬರಮಾಡಿಕೊಂಡಿದ್ದರು. ನೈಟ್ ರಿಸೆಪ್ಷನ್ಗೆ ರೆಡಿಯಾಗಿ ಬಂದು ಸ್ಟೇಜ್ ಮೇಲೆ ನಿಂತಿದ್ದರು Mohit Nidhi. Mohit gold colour and red ಮಿಕ್ಸ್ನ ಶರ್ವಾನಿಯಲ್ಲಿ ಮಿಂಚುತ್ತಿದ್ದರೆ Nidhi orange and pink combination lehenga ಡ್ರೆಸ್ನಲ್ಲಿ ಗೊಂಬೆಯಂತೆ ಕಾಣಿಸುತ್ತಿದ್ದಳು.
ಅಭಿ ಮನೆಯಲ್ಲಿ ಅಂಜು, ಧೃತಿ, ಜ್ಯೋತಿ, ಮೀನಾ ಅವರನ್ನು ಕರೆದುಕೊಂಡು ಛತ್ರಕ್ಕೆ ಬಂದನು. ಕನಕಾಂಬರ ಬಣ್ಣದ ಸೀರೆ ಉಟ್ಟು ಮುದ್ದು ಗೊಂಬೆಯಂತೆ ಕಾಣುತ್ತಿದ್ದಳು ಭಕ್ತಿ. ಅವಳೊಡನೆ ಕೆಂಪು ಬಣ್ಣದ ಸೀರೆ ಉಟ್ಟಿದ್ದ ಭವ್ಯ ಇಬ್ಬರ ಜೊತೆಯಾಗಿ ತಮ್ಮ ಗೆಳೆಯನ ಮದುವೆಯಲ್ಲಿ ಆ ಕಡೆ ಈ ಕಡೆ ಓಡಾಡುತ್ತಿದ್ದರು. ವರುಣ್ ಎಲ್ಲಿದ್ದಾರಂತೆ ಭವ್ಯಾಳನ್ನು ಕೇಳಿದಳು ಭಕ್ತಿ. ಫೋನ್ ಮಾಡಿದ ಕಣೆ, ಪಿಕ್ ಮಾಡ್ತಿಲ್ಲ. ಸರಿ ನೀನು ಹೀರು, ನಾನು ಬಂದೆ ಅನ್ನುತ್ತಾ ಭವ್ಯನ ಬಿಟ್ಟು ಆರ್ಯನನ್ನು ಹುಡುಕುತ್ತಾ ಬಂದಳು ಭಕ್ತಿ. ಧೃತಿ ಬಳಿ ಜಗಳ ಮಾಡುತ್ತಿದ್ದ ಆರ್ಯ ಅವರಿಬ್ಬರನ್ನು ನೋಡುತ್ತಾ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದ ಆರ್ಯ. ಆರ್ಯ, ಅವಳು ಇವಾಗ ತಾನೇ ಬಂದಿದ್ದಾಳೆ, ಆಗಲೇ ಜಗಳ ಶುರು ಮಾಡಿದ್ದೀಯಾ? ನಾನೇನು ಮಾಡ್ತಿಲ್ವೇ, ಇವಳೆ ಗೂಬೆ ಅಂತೋಳು ಧೃತಿ ಕಡೆ ಕೈ ತೋರಿಸಿ ಹೇಳಿದ. ಹೋ ಹೋ, ಇವನು ದೊಡ್ಡ ಸುಂದ್ರ, ಕಾಲು ಕೆರ್ಕೊಂಡು ಜಗಳ ಮಾಡೋಕೆ ಬರ್ತೀನಂತೆ ಹೇಳ್ತಿರೋದು ನೋಡು. ಲೇ ಭಕ್ತಿ, ಇವರಿಬ್ಬರ ಕಾರಣದಿಂದ ನಾನು ಯಾವುದಾದರೂ ಹುಚ್ಚಾಸ್ಪತ್ರೆ ಸೇರೋದು ಖಂಡಿತ ಕಣೆ. ಅದೆಷ್ಟು ಕಿತ್ತಾಡ್ತಾರೆ ಇವರು. ಅಶೋಕ್ ಅವರ ಜಗಳ ನೋಡಿ ಸಾಕಾಗಿ ಹೇಳಿದ. ಧೃತಿ, ನೀನು ಹೋಗು, ಅಲ್ಲಿ ಭವ್ಯ ಇದ್ದಾಳೆ, ಅವಳ ಜೊತೆ ಇರು. ಸರಿ ಅಕ್ಕ. ಆರ್ಯ, ನೀನು ಬಾ, ಅಲ್ಲೇನೋ ಮೋಹಿ ಕೇಳ್ತಿದ್ದ, ಹೋಗಿ ಕೇಳು ಹೋಗು. ಅವಳನ್ನೇ ನೋಡುತ್ತಾ ನಿಂತಿದ್ದವನಿಗೆ ಹೇಳಿದಾಗ ಅವಳನ್ನು ನೋಡಿ ನಗುತ್ತಾ ಕಣ್ಣು ಒಡೆದು ಹೋಗಿದ್ದ ಆರ್ಯ. ಸ್ವಲ್ಪ ಸಮಯದ ನಂತರ ವರುಣ್ ಬಂದಿದ್ದರು. ಒಂದೆಡೆ ಕುಳಿತ ಎಲ್ಲರ ನಗು ಹರಟೆ ಜೋರಾಗಿತ್ತು. ಭವ್ಯಾಳನ್ನು ಹಿಂದಿನಿಂದ ತನ್ನ ಕೈಗಳಲ್ಲಿ ಅವಳ ಕತ್ತನ್ನು ಬಂಧಿಸಿದ್ದ ಆರ್ಯ ವರುಣ್ ಕಡೆ ನೋಡುತ್ತಾ, ಬ್ರೋ ಇನ್ಮೇಲೆ ಕಳಿಸಲ್ಲ ಇವಳನ್ನ ಅಂದಿದ್ದ ನಗುತ್ತಾ. ಯಾಕೋ ಬಿಡೋ ಕೋತಿ, ಅವಳು ಅವನಿಗೆ ಬೈಯಲು ನನ್ನದೇನೂ ಇಲ್ಲ, ನಿಮ್ಮ ಫ್ರೆಂಡ್ ನಿಮ್ಮ ಇಷ್ಟ ಅಂದರು ವರುಣ್ ಛೇಡಿಸುವಂತೆ. ಮದುವೆಯಾಗಿ ಇನ್ನೂ ಒಂದು ವರ್ಷ ಆಗಿಲ್ಲ, ಆಗಲೇ ನಿನ್ನಿಂದ ಮುಕ್ತಿ ಸಿಕ್ಕಿದ್ರೆ ಸಾಕು ಅನ್ನೋ ಲೆವೆಲ್ಗೆ ತಂದಿದ್ದೀಯಾ, ಅದೆಷ್ಟು ಕಾಟ ಕೊಟ್ಟಿರ್ಬೇಡ ನೀನು ಅಂದನು. ಬಿಡೋ ಪಾಪಿ, ಉಸಿರು ಕಟ್ಟುತ್ತಿದೆ ಅವನ ಕೈಯಿಂದ ಬಿಡಿಸಿಕೊಳ್ಳುತ್ತಾ ಹೇಳಿದಳು. ಬಿಡು ಆರ್ಯ, ಪಾಪ ಅವಳಿಗೆ ಯಾಕೆ ಅಷ್ಟೊಂದು ಹಿಂಸೆ ಕೊಡ್ತೀಯಾ? ಇವಳಿಗೆ ಯಾರಾದರೂ ಹಿಂಸೆ ಕೊಡೋಕೆ ಆಗುತ್ತಾ? ಇವಳೆ ಬೇರೆಯವರಿಗೆ ಕಾಟ ಕೊಡೋದು ಅಂದನು ಭವ್ಯಾಳನ್ನು ಬಿಡುತ್ತಾ. ಲೇ ಭಕ್ತಿ, ನಿನ್ನ ಗಂಡ ನನ್ನ ಹತ್ರ ಸರಿಯಾಗಿ ಒದೆ ತಿಂತಾನೆ ಕಣೆ. ನೀನುಂಟು ಅವನುಂಟು, ಎಷ್ಟಾದರೂ ಹೊಡೆದಾಡ್ಕೊಳ್ಳಿ, ನಿಮಗೆ ಯಾರು ಹೇಳ್ತಾರೆ? ಲೋ ಆರ್ಯ, ಅದೆಷ್ಟು ಕಾಟ ಕೊಡ್ತಿದೀಯೋ ಅವಳಿಗೆ, ಮದುವೆಯಾಗಿ ಒಂದು ವರ್ಷ ಆಗಿಲ್ಲ, ನಿನ್ನ ಕಾಟ ತಪ್ಪಿದ್ರೆ ಸಾಕು ಅಂತಿದ್ದಾಳೆ ಅನ್ನುತ್ತಾ ಅವನ ಮಾತನ್ನು ಅವನಿಗೆ ತಿರುಗಿಸಿದ್ದಳು ಭವ್ಯ. ಅವಳನ್ನು ಆರ್ಯ ಗುರಾಯಿಸಲು, ನಿಂಗೆ ಒಬ್ಬನಿಗ ಚಮಕ್ ಕೊಡೋಕ್ಕೆ ಬರದು, ನಾವು ಕೊಡ್ತೀವಿ ಗುರು ಅನ್ನುತ್ತಾ ಅವನ ಕೂಲಿಂಗ್ ಗ್ಲಾಸ್ ತೆಗೆದುಕೊಂಡು ತಾನು ಹಾಕಿಕೊಂಡಳು ಸ್ಟೈಲಾಗಿ. ಸೂಪರ್ ಅಕ್ಕ ಅಂತ ಅವಳಿಗೆ ಐಫೈ ಮಾಡಿದಳು ಧೃತಿ. ಇವರೆಲ್ಲರನ್ನು ಸ್ಟೇಜು ಮೇಲಿಂದ ನೋಡುತ್ತಿದ್ದ ಮೋಹಿತ್ ಸ್ವಲ್ಪ ಫ್ರೀ ಆಗುತ್ತಿದ್ದಂತೆ ಅವರಿದ್ದಲ್ಲಿಗೆ ಬಂದನು. ನನ್ನ ಬಿಟ್ಟು ನೀವೆಲ್ಲ ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೀರಾ?
ನೀನು ನಿಧಿ ಜೊತೆ ಮಾತಾಡು ಹೋಗೋ, ನೀವು ಅಲ್ಲಿಗೆ ಬನ್ನಿ, ಇಲ್ಲ ನಾನು ಇಲ್ಲೇ ಕೂತ್ಕೊಳ್ತೀನಿ. ಸರಿ ನೀನು ಇಲ್ಲೇ ಕೂತ್ಕೋ, ನಿಮ್ಮ ಮಾವ ಹತ್ತಿರ ಹೋಗಿ ಹುಡುಗನಿಗೆ ಮದುವೆ ಇಷ್ಟ ಇಲ್ವಂತೆ, ಬೇರೆ ಹುಡುಗನ ಹುಡುಕಿ ಅಂತ ಹೇಳ್ತೀನಿ ಅಂದನು ಅಶೋಕ್. ಮೋಹಿತ್ ಅವನನ್ನು ದಿಟ್ಟಿಸಿ ನೋಡುತ್ತಾ, ನಾನೆಲ್ಲೋ ಇಷ್ಟ ಇಲ್ಲ ಅಂತ ಹೇಳಿದ್ದೆ, ಸರಿ ಬನ್ನಿ ಎಲ್ಲ ಫೋಟೋ ತೆಗೆಸಿಕೊಳ್ಳೋಣ ಅಂತ ಹೇಳಿ ಸ್ಟೇಜ್ ಮೇಲೆ ಹೋದ. ಮೋಹಿತ್, ನಿಧಿ, ಆರ್ಯ, ಭಕ್ತಿ, ಅಶೋಕ್, ಧೃತಿ, ವರುಣ್, ಭವ್ಯ ನಾಲ್ಕು ಜೋಡಿಗಳು ಸ್ಟೇಜ್ ಮೇಲೆ ನಿಂತು ಫೋಟೋ ತೆಗೆಸಿಕೊಂಡಿದ್ದರು. ವರುಣ್, ಧೃತಿ, ನಿಧಿ ಮೂವರನ್ನು ಬಿಟ್ಟು ಐದು ಜನ ತಮ್ಮ ಫ್ರೆಂಡ್ಸ್ ಗ್ರೂಪ್ ಫೋಟೋ ತೆಗೆಸಿಕೊಂಡಿದ್ದರು. ಸ್ಟೇಜ್ ಮೇಲಿಂದ ಮದುಮಕ್ಕಳು ಇಬ್ಬರು ಕುಳಿತುಕೊಳ್ಳುವ ಸಿಂಗಲ್ ಚೇರ್ನಲ್ಲಿ ಮಧ್ಯ ಮೋಹಿತ್, ಅವನ ಅಕ್ಕಪಕ್ಕ ಭವ್ಯ, ಭಕ್ತಿ, ಅವರ ಪಕ್ಕದಲ್ಲಿ ಹೊರಗಿ ಭಕ್ತಿ ಪಕ್ಕ ಅಶೋಕ್, ಭವ್ಯ ಪಕ್ಕ ಆರ್ಯ ಕುಳಿತಿದ್ದರು. ಇದು ಅವರ ಸ್ನೇಹದ ಸಂಕೇತ. ಎಲ್ಲಿದ್ದರು, ಯಾರಿದ್ದರು, ಹೇಗಿದ್ದರು ಅವರ ಸ್ನೇಹ ಚಿರಕಾಲ ಶಾಶ್ವತವಾಗಿ ಉಳಿಯುವಂಥದ್ದು. ಎಲ್ಲ ಊಟ ಮುಗಿಸಿ ಡ್ಯಾನ್ಸ್ ಮಾಡಿ ಶಾಸ್ತ್ರಗಳನ್ನು ಮುಗಿಸಿದರು. ಇಬ್ಬರಿಗೂ ಎಲ್ಲರೂ ಸೇರಿ ಅರಿಶಿನ ಹಚ್ಚುತ್ತಾ ತಮಾಷೆ ಮಾಡುತ್ತಾ ಎಂಜಾಯ್ ಮಾಡಿದರು. ಕುರ್ಚಿಯಲ್ಲಿ ಕುಳಿತು ವರುಣ್ ಅಶೋಕ್ ಜೊತೆ ಆಗ ತಾನೇ ಬೆಂಗಳೂರಿಂದ ಬಂದಿದ್ದ ನವೀನ್ ಜೊತೆ ಮಾತನಾಡುತ್ತಾ ಕುಳಿತಿದ್ದ ಆರ್ಯ ಅವನ ಬಳಿ ಕೈನಲ್ಲಿ ಅರಿಶಿನ ಹಿಡಿದು ಕಾಣದಂತೆ ಕೈಯನ್ನು ಹಿಂದೆ ಹಿಡಿದು ಬಂದ ಭಕ್ತಿ ತನ್ನವನ ಕೆನ್ನೆಗೆ ಹಚ್ಚಿದಳು. ಅವನು ಅರಿಶಿನ ತಂದು ಅವಳಿಗೆ ಹಚ್ಚುತ್ತಾ ಅವಳ ಕೆನ್ನೆಗೆ ತನ್ನ ಕೆನ್ನೆಯನ್ನು ಸವರಿದ. ನವೀನನ್ನು ಮಾತನಾಡಿಸಿ ಅವರೊಡನೆ ಸ್ವಲ್ಪ ಕುಳಿತು ಮತ್ತೆ ಮೋಹಿತ್ ಬಳಿ ಬಂದಿದ್ದಳು ಭಕ್ತಿ. ಅಂತೂ ಎಲ್ಲ ಶಾಸ್ತ್ರ ಮುಗಿಸಿ ಅವರು ಮಲಗಿದ್ದಾಗ ಬೆಳಗಿನ ಜಾವ ಆಗಿತ್ತು. ಬೆಳಿಗ್ಗೆ ಮುಹೂರ್ತ. ಬಿಳಿ ಅಂಗಿ ಪಂಚೆಯಲ್ಲಿ ಬಾಸಿಂಗ ತೊಟ್ಟು ಮುಖದ ತುಂಬ ನಗು ತುಂಬಿಕೊಂಡು ರೆಡಿಯಾಗಿ ಕುಳಿತಿದ್ದ ಮೋಹಿತ್. ಕ್ರೀಮ್ ಬಣ್ಣದ ಸೀರೆ, ಅದಕ್ಕೆ ಮೆರೂನ್ ಬಣ್ಣದ ರವಿಕೆ ತೊಟ್ಟು ಮೊಗ್ಗಿನ ಜಡೆ ಒಡವೆ ಅಲಂಕಾರದಿಂದ ಮುದ್ದಾಗಿ ಕಾಣುತ್ತಿದ್ದಳು ನಿಧಿ. ನೀಲಿ ಹಾಗೂ ಕೆಂಪು ಬಣ್ಣದ ರೇಷ್ಮೆ ಸೀರೆಗೆ ಅದಕ್ಕೆ ಒಪ್ಪುವ ಒಡವೆ ವಯ್ಯಾರದಿಂದ ಗೊಂಬೆಯಂತೆ ಕಾಣುತ್ತಿದ್ದಳು ಭಕ್ತಿ. ಗಿಣಿ ಹಸಿರು ಬಣ್ಣದ ಸೀರೆ ಉಟ್ಟು ರೆಡಿಯಾಗಿದ್ದಳು ಭವ್ಯ. ಗುಲಾಬಿ ಬಣ್ಣದ ಗೋಲ್ಡ್ ಬಾರ್ಡರ್ ಇರುವ ಸೀರೆ ಉಟ್ಟು ಮುದ್ದಾಗಿ ಕಾಣುವಂತೆ ರೆಡಿಯಾಗಿದ್ದಳು ಧೃತಿ. ಅವರುಗಳನ್ನು ನೋಡಿ ನಾವೇನು ಕಡಿಮೆ ಇಲ್ಲ ಎಂಬಂತೆ ವೈಟ್ ಆ್ಯಂಡ್ ವೈಟ್ನಲ್ಲಿ ಮಿಂಚುತ್ತಿದ್ದರು. ಮಂಟಪದಲ್ಲಿ ಅಂತರ್ಪಟ ಮರೆಯಲಿದ್ದವಳಿಗೆ ಜೀರಿಗೆ ಬೆಲ್ಲ ಹಾಕಿ ಮೊದಲು ಹಾರ ಹಾಕಿದ್ದ ಮೋಹಿತ್. ಅವಳು ಹಾರ ಹಾಕಲು ಅವನನ್ನು ಅವನ ಗೆಳೆಯರು ಮೇಲೆ ಎತ್ತಿಕೊಂಡು ಅವಳನ್ನು ಕಾಡಿಸಿದ್ದರು. ಅಂತೂ ತಾನು ಪ್ರೀತಿ ಮಾಡಿದ ಹುಡುಗಿಗೆ ತಾಳಿ ಕಟ್ಟಿ ಹೆಂಡತಿ ಮಾಡಿಕೊಂಡಿದ್ದ ಮೋಹಿತ್. ದಾರಿಶಾಸ್ತ್ರ ಮುಗಿಸಿ ಅವಳ ಜೊತೆ ಸಪ್ತಪದಿ ತುಳಿದು ಅವಳಿಗೆ ಕಾಲುಂಗುರ ಹಾಕಿದ್ದ. ಇಬ್ಬರ ಮುಖದಲ್ಲಿ ಇದ್ದ ನಗುವಿಗಿಂತ ಅವನ ಸ್ನೇಹಿತರ ಮುಖದಲ್ಲಿದ್ದ ನಗು ಹೆಚ್ಚಾಗೇ ಇತ್ತು. ಮುಹೂರ್ತ ಮುಗಿದು ರಿಸೆಪ್ಷನ್ಗೆ ರೆಡಿಯಾಗಲು ರೂಮ್ಗೆ ಬಂದ ಮೋಹಿತ್. ಅವನ ಜೊತೆ ಆರ್ಯ, ಅಶೋಕ್ ಬಂದಿದ್ದರು. ಅವನಿಗೆ ಎಷ್ಟು ಹುಡುಕಿದರೂ ಅವನು ಇವಾಗ ತೊಡಬೇಕಿದ್ದ ಸೂಟ್ ಸಿಗಲಿಲ್ಲ. ಲೋ, ಸೂಟ್ ಸಿಗ್ತಿಲ್ಲ, ಮೋಸ್ಟ್ಲಿ ತಂದಿಲ್ಲ ಅನ್ಸುತ್ತೆ. ಲೋ ಅಶೋಕ್, ಹೋಗೋ, ಮನೆಯಲ್ಲಿ ಇರಬೇಕು, ಹೋಗಿ ತಗೊಂಡು ಬಾ. ಮೋಹಿತ್ ಅವನನ್ನು ನೋಡುತ್ತಾ ನುಡಿದ. ಇವಾಗ ನಾನು ಹೋಗಿ ತಗೊಂಡು ಬರ್ಬೇಕಾ? ಅದೆಲ್ಲ ಆಗದೇ ಇರೋ ಮಾತು, ಬೇರೆ ಇದ್ರೆ ಹಾಕೊಳ್ಳೋ. ಮಂಚದ ಮೇಲೆ ಕುಳಿತು ಹೇಳಿದ ಅಶೋಕ್. ಬೇರೆ ಇಲ್ಲ ಕಣೋ, ಎಲ್ಲ ಸರಿಯಾಗಿ ನೋಡಿ ಇಟ್ಕೊಂಡು ಬರೋಕೆ ಆಗಲ್ವಾ ನಿಂಗೆ? ಆರ್ಯ ಗದರಿದ. ಅಪ್ಪ ತಂದೆ, ಎಲ್ಲ ಬಟ್ಟೆ ಪ್ಯಾಕ್ ಮಾಡಿದ್ದು ನಿನ್ನ ಹೆಂಡ್ತಿ, ಅವಳಿಗೆ ಜೋರು ಮಾಡು.
ಅವನು ರೂಮ್ನಿಂದ ಹೊರಗೆ ಇಣುಕಿದಾಗ ಅವಳು ಕಾಣಲು ಅವಳನ್ನು ಕರೆದಿದ್ದ ಆರ್ಯ. ಭವ್ಯ ಜೊತೆ ಬಂದ ಭಕ್ತಿ ರೂಮ್ಗೆ ಬರುತ್ತಾ, ಏನೋ ಇನ್ನೂ ರೆಡಿಯಾಗಿಲ್ವಾ ಅಂದವಳಿಗೆ, ಲೇ ಗೂಬೆ, ಅವನ ಸೂಟ್ ಸಿಗ್ತಿಲ್ಲ, ತಂದಿದೀಯಾ ಇಲ್ಲ ಬಿಟ್ಟು ಬಂದಿದ್ದೀಯಾ? ಟೈಮ್ ಆಗ್ತಿದ್ದ ಕಾರಣ ಜೋರು ಮಾಡಿ ಹೇಳಿದ. ತಂದಿದ್ದೀನಿ ಆರ್ಯ, ಇರು ನೋಡಿ ಕೊಡ್ತೀನಿ ಅಂದವಳೆ ಹುಡುಕಲು ಶುರು ಮಾಡಿದ್ದಳು. ಲೋ ಮೋಹಿತ್, ಈ ಸೂಟ್ ಎಲ್ಲ ಏನು ಹಾಕೊಳ್ತೀಯಾ? ಒಂದು ಐಡಿಯಾ ಕೊಡ್ತೀನಿ, ಹಾಗೆ ಮಾಡು ಅಶೋಕ್ ಹೇಳಿದಾಗ, ಏನು ಐಡಿಯಾ? ಅವನನ್ನೇ ನೋಡುತ್ತಾ ಆರ್ಯ ಮೋಹಿತ್ ಕೇಳಿದರು. ಸೂಟ್ ಶೆರ್ವಾನಿ ಎಲ್ಲರೂ ನಾರ್ಮಲ್ ಆಗಿ ಹಾಕೊಳ್ತಾರೆ, ನೀನು ಹೊಸ ಥರ ಏನಾದರೂ ಟ್ರೈ ಮಾಡು. ತ್ರೀ ಫೋರ್ತ್ ಬರ್ಮುಡ ಹಾಕ್ಕೊಂಡು ಟೀ ಶರ್ಟ್ ಹಾಕ್ಕೊಂಡು ಸ್ಟೈಲ್ ಆಗಿ ಕೂಲಿಂಗ್ ಗ್ಲಾಸ್ ಹಾಕೊಂಡು ಹೋಗು, ಹೊಸ ಟ್ರೆಂಡ್ ಆಗುತ್ತೆ, ಏನಂತೀಯ? ನಗುತ್ತಾ ಹೇಳಿದಾಗ ಜಾಡಿಸಿ ಹೊಡೀತೀನಿ ಅಂತೀನಿ. ಲೋಫರ್ ನನ್ನ ಮಗನೇ, ಇನ್ನೂ ನಿನ್ನ ಮದುವೆ ಇದೆ, ನೋಡ್ತಿರು, ನಿನ್ನ ಮೈ ಮೇಲೆ ಬಟ್ಟೆ ಇಲ್ಲದಂಗೆ ನಿಲ್ಲಿಸ್ತೀನಿ ಅಂದನು ಮೋಹಿ. ಸಿಕ್ತು ತಗೊಳ್ಳೋ ಹಾಕೋ ಅಂತ ಕೊಟ್ಟು ತಾನೇ ಅವನಿಗೆ ಹಾಕಿಕೊಳ್ಳಲು ಎಲ್ಪ್ ಮಾಡುತ್ತಿದ್ದಳು ಭಕ್ತಿ. ಲೋ ಅಶು, ಲಾಸ್ಟ್ನಲ್ಲಿ ಇರೋದು ನಿಂದೇ ಮದುವೆ, ಹಳ್ಳಕ್ಕೆ ಬೀಳೋಕೆ ನೀನೊಬ್ಬನೇ ಉಳಿದುಕೊಳ್ಳೋದು. ಅದು ಅಂತಿಂತ ಹಳ್ಳ ಅಲ್ಲ, ದೊಡ್ಡ ಹಳ್ಳ. ಸ್ವಲ್ಪ ಬಾಯಿ ಮುಚ್ಚಿಕೊಂಡು ಇಲ್ಲ ಎಲ್ಲರೂ ಸೇರಿ ಹಳ್ಳಕ್ಕೆ ತಳ್ಳಿ ದೊಡ್ಡ ಕಲ್ಲು ತಗೊಂಡು ಹೊಡೆದು ಮುಚ್ಚುತ್ತಾರೆ ನೋಡು ಭವ್ಯ ನಗುತ್ತಾ ಹೇಳಿದಾಗ, ಅದು ನಿಜಾನೇ ಕಣೆ ಅಶೋಕ್, ಸ್ವಲ್ಪ ಹುಷಾರಾಗಿರಪ್ಪ ಆರ್ಯ ನಗುತ್ತಾ ನುಡಿದ. ಲೋ ಧೃತಿಗೆ ಹೇಳಿ ನಾನು ಹೇಳಿದ್ದು ಮಾಡಿಸ್ಲಿಲ್ಲ ಅಂದರೆ ನೋಡು ಮೋಹಿತ್ ಎದುರಿಸುವವನಂತೆ ಹೇಳಿದ. ಅಯ್ಯೋ ಬಿಡಲೋ, ಅದಕ್ಕೆ ಯಾಕಷ್ಟು ಸಿಟ್ಟು ಮಾಡಿಕೊಳ್ತೀಯ? ನಾನೇನೋ ನಿನ್ನ ಸ್ಟೈಲ್ ಟ್ರೆಂಡ್ ಆಗುತ್ತೆ ಅಂತ ಹೇಳಿದ್ನಪ್ಪ. ನಾನು ಹೇಳ್ದಂಗೆ ನೀನು ಮಾಡಿದರೆ ಟ್ರೆಂಡ್ ಆಗೋದಿರಲಿ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತೀಯ ನೋಡು. ನನ್ನ ಐಡಿಯಾ ಹೇಗಿದೆ? ಇಬ್ಬರದು ಡಬ್ಬ ಥರ ಇದೆ. ಮೋಹಿತ್, ಈ ಸೂಟ್ ಎಷ್ಟು ಚೆನ್ನಾಗಿ ಒಪ್ಪುತ್ತೆ ನಿಂಗೆ ಸುಂದ್ರ ಅಂತ ಅವನ ಸೂಟ್ ಬಟನ್ ಹಾಕುತ್ತಾ ಹೇಳಿದ ಭಕ್ತಿ ಅವನ ಕೆನ್ನೆ ಹಿಂಡಿದಳು. ಹ್ಞೂ, ಸೂಪರಾಗಿ ಕಾಣ್ತಿದ್ದೀಯಾ ಕಣೋ ಅನ್ನುತ್ತಾ ಎಲ್ಲರೂ ಸೇರಿ ಫೋನಲ್ಲಿ ಸೆಲ್ಫಿ ತೆಗೆದುಕೊಂಡಿದ್ದರು. ಕೆಳಗಡೆ ರಿಸೆಪ್ಷನ್ ನಡೆಯುತ್ತಲಿತ್ತು. ಅಶೋಕ್ ಹಾಗೂ ಆರ್ಯ ಮಾತನಾಡುತ್ತಾ ಮೇಲೆ ರೂಮ್ಗಳ ಇರುವ ಕಡೆ ನಡೆದು ಬರುತ್ತಿದ್ದರು. ಎದುರುಗಡೆಯಿಂದ ಭವ್ಯ ಜೊತೆ ಮಾತನಾಡುತ್ತಾ ಕೈಯಲ್ಲಿ ಏನೋ ತಟ್ಟೆ ಹಿಡಿದು ಬರುತ್ತಿದ್ದ ಭಕ್ತಿಯನ್ನು ನೋಡಿದ ಆರ್ಯ ತಲೆಯಲ್ಲಿ ತುಂಟ ಯೋಚನೆಯೊಂದು ಬಂದಿತ್ತು. ಅವನ ಪಕ್ಕ ಇದ್ದರೂ ಬಾಗಿಲು ಓಪನ್ ಇದ್ದಿದ್ದು ನೋಡಿದ. ಒಳಗೆ ಯಾರಾದರೂ ಇದ್ದಾರಾ ಎಂದು ನೋಡಿ ಯಾರೂ ಇಲ್ಲದು ಕನ್ಫರ್ಮ್ ಮಾಡಿಕೊಂಡು ಅಲ್ಲೇ ಅಶೋಕ್ ಜೊತೆ ನಿಂತನು. ಯಾಕೋ ಬಾರ ಹೋಗೋಣ ಅಂದ ಅಶೋಕ್. ಟೂ ಮಿನಿಟ್ಸ್ ಇರೋ ಅಂದವನೇ ತಮ್ಮನ್ನೇ ನೋಡುತ್ತಾ ಬಂದು, ಯಾಕೆ ಇಲ್ಲಿ ನಿಂತಿದ್ದೀರಾ, ಬನ್ನಿ ಬನ್ನಿ ಅನ್ನುತ್ತಾ ಮುಂದೆ ನಡೆದ ತನ್ನವಳ ಕೈ ಹಿಡಿದು ರೂಮ್ಗೆ ಎಳೆದುಕೊಂಡು ಹೋಗಿದ್ದ ಆರ್ಯ. ಭವ್ಯ ಅಶೋಕ್ ಬಾಯಿ ಬಿಟ್ಟುಕೊಂಡು ನೋಡುತ್ತಿದ್ದರು ಇವರನ್ನೇ. ಆರ್ಯ ಆಗ ಎಳೆಯೋದು, ಏನೇ ಕುಳ್ಳಿ, ನನ್ನ ನೋಡಿ ನೋಡದೆ ಹೋಗ್ತೀಯಾ, ಎಷ್ಟೇ ಕೊಬ್ಬು? ಮನೆಗೆ ಹೋದ ಮೇಲೆ ಲೆಕ್ಕ ಹಾಕಿ ಹೇಳ್ತೀನಿ ಎಷ್ಟು ಕೊಬ್ಬಿದೆ ಅಂತ, ಇವಾಗ ಬಿಡು. ಬಿಡಲ್ಲ, ನಿಂದು ಯಾಕೋ ಹತಿ ಆಯಿತು. ಆರ್ಯ, ಅಲ್ಲಿ ಹೊರಗಡೆ ಅಶೋಕ್ ಭವ್ಯ ಇದ್ದಾರೆ, ಏನು ಅಂದ್ಕೊಳ್ತಾರೆ ಹೇಳು? ಹೀಗೆಲ್ಲ ಮಾಡಿದ್ರೆ ಬಿಡು, ಅವರೇನು ಅಂದ್ಕೊಳ್ಳೋದಿಲ್ಲ ಅಂದವನೇ ಅವಳ ಹತ್ತಿರ ಬಾಗಿ ಅವಳ ಕೆನ್ನೆ ಮೇಲೆ ತುಟಿ ಮೇಲೆ ಮುತ್ತಿಟ್ಟಿದ್ದ.
ತುಂಬ ಮುದ್ದಾಗಿ ಕಾಣ್ತಿದ್ಯಾ ಬಂಗಾರಿ ಅಂದವನೇ ಅವಳ ದೃಷ್ಟಿ ತೆಗೆದು ಇದನ್ನ ಕಾಣೋ ಥರ ಹಾಕು ಅಂದವನೇ ಅವಳ ಸೀರೆ ಮರೆಯಲಿದ್ದ ತಾಳಿ ತೆಗೆದು ಎದೆ ಮೇಲೆ ಕಾಣುವಂತೆ ಹಾಕಿದ್ದ. ಏನು, ಯಾರಾದರೂ ನೋಡ್ತಾರೆ ಅಂತನಾ? ಹಾಗೇನಿಲ್ಲ. ಹಾ ಹಾ ಗೊತ್ತಾಯ್ತು, ಜೆಲಸ್ಸಿ ಅಲ್ವಾ? ನಗುತ್ತಾ ಕೇಳಿದಳು. ಏನಾದರೂ ಅಂದ್ಕೋ, ಒಂದು ಮುತ್ತು ಕೊಡು. ನಿಂದು ಯಾಕೋ ತುಂಬ ಅತಿ ಆಯಿತು ಆರ್ಯ. ಕೊಡ್ತೀಯಾ ಇಲ್ವಾ? ಕೊಡಲ್ಲ. ಹಾಗಾದರೆ ನಾನು ಹೋಗೋಕೆ ಬಿಡಲ್ಲ. ಲೋ ಆರ್ಯ ಬಾರೋ ಸಾಕು, ಅಶೋಕ್ ಹೊರಗಿನಿಂದ ಕೂಗಿದ. ಇರೋ ಬಂದೆ, ಕೊಡೆ ಬೇಗ. ಅವಳು ಅವನನ್ನೇ ದಿಟ್ಟಿಸಿ ನೋಡಲು ಅವಳ ಅದರಗಳನ್ನು ತಾನೇ ಬಂಧಿಸಿದ್ದ. ಅವನಿಂದ ಬಿಡಿಸಿಕೊಂಡು ಹೊರಗೆ ಬರಲು ಅವಳಿಗೆ ನಾಚಿಕೆಯಾಗಿತ್ತು. ಅಶೋಕ್ ಅವಳ ಬಳಿ ಏನು ಮಾತನಾಡದೆ ಆರ್ಯ ಕಡೆ ನೋಡುತ್ತಾ ನಿಮ್ಮ ರೊಮ್ಯಾನ್ಸ್ ಮುಗಿದಿದ್ರೆ ಹೋಗೋಣ ಬಾರೋ ಅಂದಿದ್ದ. ಅವರಿಬ್ಬರು ಒಂದು ದಿಕ್ಕಿಗೆ ಅವರಿಬ್ಬರು ಒಂದು ದಿಕ್ಕಿಗೆ ನಡೆದರು. ಏನು ಅಗಲ ಹೊತ್ತಲ್ಲಿ ಇಷ್ಟೊಂದು ರೊಮ್ಯಾನ್ಸ್ ಮಾಡಿದ್ರೆ ಹೇಗೆ ಅಂತ ಭಕ್ತಿನ ನೋಡುತ್ತಾ ಕಣ್ಣು ಮಿಟುಕಿಸಿ ಕೇಳಿದಳು ಭವ್ಯ. ಎಂಥದೂ ಇಲ್ಲ, ಅವನೇನೋ ಹೇಳಬೇಕಿತ್ತಂತೆ, ಅದನ್ನು ಹೇಳಿದ ಅಷ್ಟೆ. ಆಹಾ, ಮಳ್ಳಿ ಥರ ಹೇಳೋದು ನೋಡು, ನನಗೆ ಗೊತ್ತಾಗಲ್ಲ ಅಂದ್ಕೊಂಡಿದ್ದೀಯಾ? ಅವಳಿಗೆ ಕಚುಗುಳಿ ಇಡುತ್ತಾ ನುಡಿದಳು ಭವ್ಯ. ಸುಮ್ಮನೆ ಇರೇ ನೀನು, ಏನೇನೋ ಅಂದ್ಕೊಂಬೇಡ, ಅವಳಿಂದ ಬಿಡಿಸಿಕೊಂಡು ನುಡಿದಳು. ಅಂತೂ ಎಲ್ಲ ಮುಗಿದು ನಿಧಿಯ ಕೈಯನ್ನು ಮೋಹಿತ್ ಕೈಗೆ ಇಡುತ್ತಾ ನನ್ನ ಮಗಳನ್ನು ಚೆನ್ನಾಗಿ ನೋಡ್ಕೊಳ್ಳಪ್ಪ ಅಂತ ಹೇಳುತ್ತಾ ಕಣ್ಣೀರು ಹಾಕಿದ್ದರು ನಿಧಿ ತಂದೆ ತಾಯಿ. ನೀವೇನು ಯೋಚನೆ ಮಾಡಬೇಡಿ, ಅವಳನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ನುಡಿದಿದ್ದ ಮೋಹಿತ್. ಅಪ್ಪ ಅಮ್ಮನನ್ನು ತಬ್ಬಿಕೊಂಡು ಅಳುತ್ತಿದ್ದಳು ನಿಧಿ. ಎಲ್ಲರ ಕಣ್ಣುಗಳು ಒದ್ದೆ ಆಗಿದ್ದವು. ಎಲ್ಲರನ್ನೂ ಹೊತ್ತುಕೊಂಡು ಕಾರ್ಗಳು ಮೋಹಿತ್ ಮನೆ ಕಡೆ ಚಲಿಸಿದವು. ಮುಂದುವರೆಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.